ಅಶ್ವಿನಿ ಮುದ್ರೆಗಳು ಯಾವ ಯಾವ ಥರ ಮಾಡಬೇಕಂದ್ರೆ, ನೀವು ಮಲದ್ವಾರನ ಆ ಮೂತ್ರದ್ವಾರನ ಮೇಲೆಗೆ ಎಳ್ಕೋಬೇಕು, ಆಮೇಲೆ ಬಿಡಬೇಕು. ಒಂದು ಹತ್ತು ಟೈಮ್ ಮಾಡ್ಕೊಳ್ಳಿ. ಹೇಳಿರಿ ಪೈ ಮೇಲಕ್ಕೆ ಎತ್ತಿ ಬಿಡಿ, ಮೇಲಕ್ಕೆ ಸುಮ್ಮನೆ ಹಂಗಂತ ಇರಿ ನೋಡಿ, ಹಿಂಗಂತ ಇರಿ, ಎಳ್ಕೊಳ್ಳೋದು ಬಿಡೋದು, ಎಳ್ಕೊಳ್ಳೋದು ಬಿಡೋದು. ಅದು ಮೂಲಾಧಾರ. ಅಲ್ಲೆಲ್ಲ ಏನ ನಿಮಗೆ ಪೈಲ್ಸ್ ಆಗಲಿ, ಆ ಪಿಸ್ತೋಲ ಆಗಲಿ, ಮಲ ಹೋಗೋ ದಾರಿಯಲ್ಲಿ ಆ ಕೋಲನಲ್ಲಿ ಪ್ರಾಬ್ಲಮ್ಸ್ ಇದ್ದರೆ ಅದೂ ಹೋಗ್ಬಿಡುತ್ತೆ ರೀ. ಅಲ್ಲಿ ಭೂತತ್ವ ಇರುತ್ತೆ ಕೆಳಗಡೆ ಅಶ್ವಿನಿ ಮೂಲಾಧಾರ ಚಕ್ರದಲ್ಲಿ ಭೂತತ್ವ ಅಂದರೆ ಆ ಭೂತತ್ವನೇ ಸ್ಟ್ರಾಂಗ್ ಆಗಿರಬೇಕು. ನಿಮ್ಮ ಬಾಡಿಯೆಲ್ಲ ಆಧಾರ ಏನಂದರೆ ಆ ಭೂತತ್ವನೇ. ಅಲ್ಲಿ ಮಾಡ್ತಾ ಇದ್ದೀವಿ ಅಶ್ವಿನಿ ಮುದ್ರೆಗಳು. ಈ.